ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನಿನ್ನೆ ಒಂದು ಟ್ರಾನ್ಸಾಕ್ಷನ್ದೊಳಗೆ ಈ ಒಂದು ಅಕ್ಟೋಬರ್ದೊಳಗೆ ಎಷ್ಟು ಒಂದಿಷ್ಟು ಎಂಟ್ರಿ ಹೇಳ್ಕೊಟ್ಟಿದ್ವಿ. ಫಸ್ಟ್ ನಾವೇನಾರು ಆಲ್ಟ್ ಎಫ್ ನೋಡೋದು, ಕಂಪ್ನಿನ ತೊಗೊಂಬಿಡೋಣ ಅಂತಕ ಸೆಲೆಕ್ಟ್ ಕಂಪ್ನಿ ಒಳಗೆ ಹೋಗ್ರಿ, ವೀರು ಕಂಪ್ನಿ ಜಸ್ಟ್ ಕ್ರಿಯೇಟ್ ಮಾಡಿರಿ. Okay, day book, display day book ನೋಡಿರಿ. ಎಷ್ಟು? ಎರಡು, ಮೂರು, ನಾಲ್ಕು, ನಾಲ್ಕು ಎಂಟ್ರಿ ಕಂಪ್ಲೀಟ್ ಆಗ್ಯಾವ. ಇದ್ರೊಳಗೂ ಟ್ರಾನ್ಸಾಕ್ಷನ್ ನಾಲ್ಕು ಅಂತ ಎಣಿಸ್ಕೊಂಬರೋ ಮೇಲಿಂತ್ರ. ಒಂದನೇದು ರೆಂಟು, ಎರಡನೇದು withdraw cash S B I bank forty thousand, ಮೂರನೇದು ಸ್ಯಾಲ್ರಿ, ನಾಲ್ಕನೇದು ಯಾವುದು ಕನ್ಸಲ್ಟಿಂಗ್ ಸರ್ವಿಸ್ ಸರ್ವಿಸ್ ರಾಧಿಕಾ ಮರ್ಚೆಂಟ್ ಟ್ರೇಡರ್ಸಿಂದ ಬರುವಂಥ ಅಮೌಂಟು. ಇಲ್ಲೂ ನಾಲ್ಕು ಅಪ್ಡೇಟ್ ಅದಾವೆ, ಇಲ್ಲೂ ಸೇಮ್ ಟು ಅಪ್ಡೇಟ್ ಅದಾವೆ. ಎಸ್ಕೇಪ್ ಬಂದ್ಬಿಡೋಣ ಅಂತಕ. ಎಸ್ಕೇಪ್ ವಿ ಅನ್ರಿ ಓಚರ. ಮೊದಲು ನಾವು ಲೆಕ್ಕ ಓದ್ಕೊಂಡು ಅದು ಯಾವುದಕ್ಕೆ ಸಂಬಂಧಪಡುತ್ತೆ ಅನ್ನೋದನ್ನು ನೋಡ್ಕೋಬೇಕು. Mister Veerendra paid office maintenance, Mister Veerendra office maintenance through cash rupees eight hundred. Paid ಅಂತ ಬಂತಿಲ್ಲ, ಪೇಮೆಂಟ್ ಅಂತ ಅರ್ಥ. ನಾವು ಯಾವ ವೋಚರ್ನಾಗ ಅದೀವಿ ಅನ್ನೋದು ಮುಖ್ಯ. ಪೇಮೆಂಟ್ದಾಗ ಅದೀವಿ. ಹಂಗಾಗಿ ಏನೈತಿ option? Office maintenance. Just office maintenance ಈ ಲಿಸ್ಟ್ ಆಫ್ ಗ್ರೂಪ್ಸ್ ಅದಾವಲ್ಲ, ಲಿಸ್ಟ್ ಆಫ್ ಲೆಡ್ಜರ್ ಅಕೌಂಟ್ಸು, ಅದ್ರಾಗ ಯಾವುದು ಓ ಅಂತ ಹೊಡೆದು ಬಿಡ್ರಿ, ಆಫೀಸ್ ಮೇಂಟೆನೆನ್ಸ್ ರಿಲೇಟೆಡ್ ಬಂದುಬಿಡ್ತಾವೆ. ಆಫೀಸ್ ಮೇಂಟೆನೆನ್ಸ್ ಎಂಟುನೂರು ರೂಪಾಯಿ, ಎಂಟರ್ ಎಂಟರ್ ಕಂಪ್ಲೀಟ್, ಪೂರ complete. Okay, next office maintenance ಮುಗೀತ. Mister Veerendra paid electricity bill by cash rupees one thousand five hundred ಅಂತೈತಿ. ಇದು ಕೂಡ ಪೇಮೆಂಟ. ಈ ಬಿಲ್ ಇ ಅಂತ ಪ್ರೆಸ್ ಮಾಡಿರಿ. ಇವು ಈ ಬಿಲ್ ತಿಂಗಳ ಕಾಮನ್ನಾಗಿ ಬರುವಂಥವು. One thousand five hundred cash complete. Next entry, Mister Veerendra purchase office stationery through cash rupees one thousand five hundred. ನೋಡಿರಿ, ಒಂದ್ಸಲ ಆಫೀಸ್ ಸ್ಟೇಷ್ನರಿನ ಈ ಒಂದು ಕಳೆದ ಒಂದು ಇದ್ರೊಳಗೆ ಏಪ್ರಿಲ್ ತಿಂಗಳೊಳಗೆ ಆಫೀಸ್ ಸ್ಟೇಷ್ನರಿ ಎರಡು ಸಲ ಖರೀದಿ ಮಾಡಿದ್ರು ಉದ್ರಿ ಖರೀದಿ ಆಗೈತಿ. ಯಾವತ್ತು? ಒಂದು ಕೃಷ್ಣ ಪ್ರಿಂಟ್ರ್ ಕಡೆ ಉದ್ರಿ ಉದ್ರಿ ಆಗೈತಿ ಹೋದ ಸಲ, ಅದು ಅಮೌಂಟನ್ನ ಆಲ್ರೆಡಿ ಪೇ ಮಾಡೀವಿ. ಆಮೇಲೆ ಇನ್ನೊಂದು ಪ್ರವೀಣ್ ಸ್ಟೇಷ್ನರಿ, ಪ್ರವೀಣ್ ಸ್ಟೇಷ್ನರಿ ಇಲ್ಲೇ ಪ್ರೊವಿಷನ್ ಐತಿ, ಹಾಂ ಪ್ರವೀಣ್ ಎಸ್ ಅಂತ ಐತಿ ನೋಡಿ. ಈ ಎರಡು ಒಂದು ಅಂಗಡಿ ಒಳಗೆ ಉದ್ರಿ ಮಾಡಿದ್ದೆ, ಒಂದು ಕಡೆ ಐದು ಸಾವಿರ, ಒಂದು ಕಡೆ ಹತ್ತು ಸಾವಿರದ ಐದುನೂರು ಅಂತಂದು ಆಲ್ರೆಡಿ ಅದನ್ನು ಮೇದೊಳಗೆ ಅಮೌಂಟನ್ನು ಕೊಟ್ಬಿಟ್ಟಿವಿ. ಬಟ್ ಇದ್ರೊಳಗೆ ಏನೈತೆ, ಆಫೀಸ್ ಸ್ಟೇಷ್ನರಿನ ರೊಕ್ಕ ಕೊಟ್ಟು ಖರೀದಿ ಮಾಡೋದು. ಏನಪ್ಪ ಅಂತಂದ್ರೆ ಒಂದು ಸಾವಿರದ ಐದುನೂರು ಏನೋ ಒಂದು ಸೀಸೋ ಪೆನ್ನು ಯಾವ್ದಾರ ಫೈಲ್ ಬುಕ್ಕು ಏನಾರು ಆಫೀಸ್ ಸ್ಟೇಷ್ನರಿ ಇರ್ತಾವೆ ತೊಗೊಳ್ಳುವಂಥವು. ಆಫೀಸ್ ಸ್ಟೇಷ್ನರಿ ಅಂತ ಹೇಳೋನು one thousand five hundred Enter enter. ನೋಡಿರಿ, ಈ ಥರ ಒಂದು ಪ್ಯಾಟ್ರನ್ ಬರತ್ರ. Cost allocation for office stationery ಅಂದ್ರೆ ಯಾವ ಒಂದು ಎಂಪ್ಲಾಯಿಗಳಿಗೆ ಸಂಬಂಧಪಡ್ತಿರೋದಿಲ್ಲ. ಬ್ಯಾಕಪ್ ಹೋಗ್ಬೇಡ್ರಿ. ಕಂಟ್ರೋಲ್ ಎಂಟ್ರ್ ಅಂತಂದು ಅಂದ್ಕೊಂಡು ಈ ಎಸ್ ಏನಿರ್ತಲ್ಲ, ನೋ ಅಂದ್ಬಿಡ್ರಿ ಅದನ್ನು. ಓಕೆ, ಎಂಟ್ರ್ ಎಂಟ್ರ್ ಬರ್ರಿ. ಇನ್ನೂ enter, one thousand five hundred, enter enter. Cash or cheque? Cash. Complete. Okay, next entry. Mister Veerendra paid phone bill through cheque rupees one thousand eight hundred. ಅದೇ ಥರ ಕನ್ವೆನ್ಸಿ ಬಿಲ್ ಇದಾವೆ ಅಷ್ಟು. ಹಂಗಾರೆ ಪೇ ಫೋನ್ ಬಿಲ್ಲನ್ನ ಹಾಕ್ಬಿಡೋಣ ಈಗ. ಜಸ್ಟ್ ಪಿ ಅಂತ ಪ್ರೆಸ್ ಮಾಡೋನು, ಫೋನ್ ಬಿಲ್ ಬರ್ತೈತೆ related. Phone bill, phone bill, okay, ಇಲ್ಲೈತಿ. ಫೋನ್ ಬಿಲ್ ಅಮೌಂಟ್ ಬಂದು one thousand eight hundred. Enter enter, complete. Enter ನೋಡಿರಿ, ಎಂಟರ್ ಪೂರ್ತಿ ಪ್ರೆಸ್ ಮಾಡಿಬಿಡ್ರಿ, ಕ್ಲಿಯರಾಗಿ ಬರಬೇಕು. ನೆಕ್ಸ್ಟ್ ಅದೇ ಥರ ಲೆಕ್ಕ ನೋಡ್ಕೊರಿ ಮುಂದಿಂದ. ಫೋನ್ ಬಿಲ್ ಅಂತ Mister Veerendra paid conveyance bill to ಮೇಘನಾ by cash rupees one thousand four hundred. Okay, ಈ ಥರ ಏನ್ರ ನೀವು ಮುಂದೆ ಬಂದಾಗ ಈ ಥರ ಹೆಂಗೆ ತೊಗೋಬೇಕಂದ್ರೆ ಎ ಸಿ ಅಂತೈತಿ, ಏನು ಏರ್ ಕಂಡೀಷನ್ ಅಂತ. ಜಸ್ಟ್ ಬ್ಯಾಕಪ್ ಹೊಡೀರಿ ಕೀನ. ಈ ಥರ ಬ್ಯಾಕ್ ಕೀ ಹೊಡೀರಿ. ಬ್ಯಾಕ್ ಕೀ ಹೊಡೆದಾಗ ಅದು ಬರುತ್ತೆ. ಅಲ್ಲಿ ಏನು ಮಾಡ್ರಪ್ಪ ಅಂತಂದ್ರೆ ಕನ್ವೆನ್ಸಿ ಬಿಲ್, ಸಿ ಒ ಏನು ಅಂದ್ರೆ ಕನ್ವೆನ್ಸಿ ಬಿಲ್ ಅಲ್ಲಿ ಕನ್ವರ್ಟ್ ಆಗಿರ್ತೈತಿ ನೋಡಿರಿ. ಸ್ವಲ್ಪ ಕೆಳಗೆ ಬರ್ರಿ, ಕನ್ಸಲ್ಟಿಂಗ್ ಸರ್ವಿಸ್ ತೊಗೋಬೇಡ್ರಿ. ಓಕೆ, ಎಷ್ಟೈತೆ ಅಮೌಂಟ್ ಬಂದು one thousand four hundred. Okay, done. ಈ ಕನ್ವೆನ್ಸ್ ಬಿಲ್ಲಿಗೆ ಎಂಪ್ಲಾಯೀಸ್ ನೇಮ್ ಬರಲಿ, ಪರವಾಗಿಲ್ಲ, ನಡೀತೈತಿ. ಓಕೆ, ಇವತ್ತು ಎಷ್ಟು ಟ್ರಾನ್ಸಾಕ್ಷನ್ ಹೇಳ್ಕೊಟ್ಟಿವಿ ನಾವು? ಡೇ ಬುಕ್ಕನ್ನು ಚೆಕ್ ಮಾಡಿಬಿಡೋಣ ಹಂಗಾರೆ. ಡಿಸ್ಪ್ಲೇ ಡೇ ಬುಕ್ಕ ಫಸ್ಟಿಗೆ ನಾಲ್ಕಿದ್ವು, ಈಗ ಅದಕ್ಕೆ ಎಷ್ಟು ಸೇರಿಸಿದ್ವಿ? ಓಕೆ, ಈ ಬಿಲ್ ಒಂದು, ಎರಡು, ಮೂರು, ನಾಲ್ಕು, ಐದು, ನಾಲ್ಕು ಟ್ರಾನ್ಸಾಕ್ಷನ್ ಹೇಳ್ಕೊಟ್ಟಿವಿ ಇವತ್ತು. ನಾಲ್ಕಾಗಿರ್ಬೋದು ಮೇ ಬಿ, ನಾಲ್ಕು. ಒಂದು ಆಫೀಸ್ ಮೇಂಟೆನೆನ್ಸ್ ಒಂದು, ಎಷ್ಟು ಆಫೀಸ್ ನೋಡ್ರಿ, ಐದು ಹೇಳ್ಕೊಟ್ಟಿವಿ. ಸರಳ ಇದ್ವಲ್ಲ, ಐದು ಟ್ರಾನ್ಸಾಕ್ಷನ್ ಹೇಳ್ಕೊಟ್ಟಿವಿ. ಓಕೆ, ಎಸ್ಕೇಪ್ ಹೋಗ್ರಿ, ಇನ್ನೂ ಎಸ್ಕೇಪ್ ಹೋಗ್ರಿ. ನಿಮ್ಮ ಟ್ರಾನ್ಸಾಕ್ಷನ್ನು ಐದು, ನಾವು ಐದು ಹೇಳ್ಕೊಟ್ರೆ ನೀವು ಐವತ್ತು ಲೆಕ್ಕ ಮಾಡ್ಬೇಕು. ಯಾಕೆ ಹೇಳ್ರಿ ನೋಡೋನು, ಯಾಕಪ್ಪ ಐವತ್ತು ಲೆಕ್ಕ ಅಂತಂದ್ರೆ ಈ ಉಷ್ಟು ಕಂಪ್ನಿಗೆ ಹಾಕಬೇಕಲ್ಲ, ಒಂದು ಕಂಪ್ನಿಗೆ ಐದು ಹಾಕಿದ್ರೆ ಇನ್ನೂ ಉಳಿದ ಒಂಬತ್ತು ಕಂಪ್ನಿಗೂ ಐದೇ ಟ್ರಾನ್ಸಾಕ್ಷನ್ ಆಗ್ಬೇಕು, ಗೊತ್ತಾಯ್ತು? ನಾವು ಬರೀ ಒಂದಂತ ಹೇಳ್ಕೊಟ್ಟಿರ್ತೀವಿ, ನೀವು ಅವನ್ನ ಪ್ರಾಕ್ಟೀಸ್ಗೋಸ್ಕರ ತೊಗೋಬೇಕು. ಓಕೆ, ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಅಂತ ಕೇಳತ್ತೀನಿ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Miss you all. Thanks for watching. Thank you so much.